ಒಬ್ಬ ವಿಜ್ಞಾನಿಯ ಸಂಕಲ್ಪ. ಮಳದಿಗೌಡ ಅಂತ ಅವ್ರ ಹೆಸರು. ಅವರು ಅಮೇರಿಕದಲ್ಲಿ ಹತ್ರ ವರ್ಷ ಸರ್ವಿಸ್ ಮಾಡಿದ್ದಾರೆ. ಆಮೇಲೆ ನಿಮ್ಗೆ ಹತ್ತಿರ ಪರಿಚಯ ಮಾಡಬೇಕು ಅಂದರೆ ರಾಜಗೌಡ ಸಾರ್ ಇದ್ದಾರಲ್ಲ, ಅವ್ರ ಕ್ಲಾಸ್ಮೇಟ್, ಈಗ ಬೆಂಗಳೂರಲ್ಲಿ. ಅವ್ರಿಗೆ ತುಂಬ ಕಾಡು ಅಂದರೆ ಮರ ಗಿಡ ಹಸಿರು ಹಸಿರು ಅನ್ನೋದೊಂದು ಅವರಿಗೆ ತುಂಬ ಮಾನಸಿಕವಾಗಿ ಆ ದಿಕ್ಕಲ್ಲಿ ಕೆಲಸ ಮಾಡ್ತಾರೆ. ಯಾವ ರೈತರು ಎಲ್ಲಿ ಸ್ವಲ್ಪ ಹೆಚ್ಚು ಮರಗಿಡಗಳ ಜೊತೆಗೆ ಒತ್ತು ಕೊಟ್ಕೊಂಡು ಕೃಷಿ ಮಾಡ್ತಿದ್ದಾರೋ ಅಂಥ ರೈತರ ತೋಟಗಳನ್ನ ಇಲ್ಲೇ ಒಂದು ನಮ್ಮ ಒಂದು ಜಿಲ್ಲೆ ಅಲ್ಲ, ನಮ್ಮ Karnataka ಪೂರ್ತಿ ಸುತ್ತಾಡಿದ್ದಾರೆ. ಆಫ್ರಿಕಾದಲ್ಲಿ ಅಲ್ಲಿಂದ ಒಬ್ಬರಿಂದ ಒಬ್ಬರು ಇಲ್ಲಿಗೆ ಬಂದಿದ್ರು ಇದಕ್ಕೆ ಸಂಬಂಧಪಟ್ಟಂಗೆ ಅವರ ಗ್ರೂಪ್ನವರು ಎಲಿಜಬೆತ್ ಅಂದ್ಬಿಟ್ಟು ಅವ್ರದ್ದು ಕೂಡ ಈ ತಿಂಗಳು 5ನೇ ತಾರೀಕು ಇಲ್ಲಿಂದ ಹೋಗಿ ಆಫ್ರಿಕಾದಲ್ಲಿ ಕಾಡು ಕೃಷಿಯ ಪಾಠಶಾಲೆ 1 ಅಂತ ಅಲ್ಲಿ ಓಪನ್ ಮಾಡಿದ್ದಾರೆ. ಇದು ನಮ್ಮ ಇಂಡಿಯಾದಲ್ಲಿ ಇದು ಮೊದಲನೇದು. ಈ ಥರ ಶಾಲೆಗಳು ಉದ್ದಕ್ಕೂ ತಿರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಮೊದಲನೇ ಶಾಲೆ. ಆಮೇಲೆ ಅವರ ಉದ್ದೇಶ ಏನು ಅಂತಂದರೆ ಮುಂದಿನ ಪೀಳಿಗೆಗಳಿಗೆ ಏನು, ಈಗ ನಮ್ಮ ಜನ್ರೇಷನ್ ಒಂದು ಒಂದು ಹಂತ ಮುಗೀತು, ಇನ್ನು ಮತ್ತೆ ನಿಮ್ಮದು ಈಗ ನಿಮ್ಮ ಒಂದು ಜೀವನ ಒಂದು 40, 50, 60, 100 ವರ್ಷ ಹಿಂಗೆ ಹೋಗ್ಬೇಕಾಗುತ್ತೆ. ಆ ದಿನಗಳಲ್ಲಿ ಮುಂದೆ ಆಕ್ಸಿಜನ್ ಕೊರತೆ ಆಗಬಾರ್ದು. ನಿಮ್ಮ ಜೊತೆ ಮತ್ತೆ ನಿಮ್ಮ ನಿಮ್ಮ ಮಕ್ಕಳಾಗಿ ನಿಮ್ಮ ಜೊತೆ ಇದ್ದವರಿಗೆ ಆರೋಗ್ಯ ಕೊರತೆ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಏನಾದ್ರು ಪ್ರಕೃತಿನಲ್ಲಿ, ಭೂಮಿಯಲ್ಲಿ, ಮಣ್ಣಿನಲ್ಲಿ ಒಳ್ಳೆಯ ಸತ್ವ ಉಳಿಸ್ಬೇಕು, ವಿಷದ ಪ್ರಮಾಣ ಕಡಿಮೆ ಆಗಬೇಕು, ಒಳ್ಳೆಯ ಆಹಾರ ಸಿಗಬೇಕು, ಒಳ್ಳೆಯ ಗಾಳಿ ಸಿಗಬೇಕು ಅನ್ನೋದು ಅವ್ರ ಉದ್ದೇಶ. ನೀವು ಇವತ್ತು ಇಲ್ಲಿ ಎಷ್ಟೋ ಜನ ಇಲ್ಲಿ ಬಂದು ಇವತ್ತು ಈ ಕಾಡು ಕೃಷಿ ಪಾಠಶಾಲೆಯಲ್ಲಿ ಒಂದಷ್ಟು ವಿಚಾರನ ತಿಳ್ಕೊಂಡಿದ್ದೀರಿ. ಇದನ್ನು ತಾವುಗಳು ಕೂಡ ಎಲ್ಲರೂ ಕೂಡ ಅವ್ರು ಒಂದು ಮಾತು ಹೇಳಿದ್ದಾರೆ, ಎಲ್ಲಿ ಸರ್ಕಾರದ ವತಿಲಿ ಎಲ್ಲಿ ಹಾಕಿದ್ರು ಕೂಡ ಅದನ್ನು ವಾಚ್ ಮಾಡೋರಿಲ್ಲ, ಅಲ್ಲಲ್ಲೇ ಹಾಳಾಗುತ್ತೆ, ಬೆಂಕಿ ಬಿದ್ದರೆ ಆರಿಸೋರಿಲ್ಲ. ನೀವು ರೈತರ ಜಮೀನಲ್ಲಿ ಒಂದಷ್ಟು ಗಿಡಗಳು ಹಾಕಿದರೆ ನೀವು ಜೋಪಾನ ಮಾಡ್ಕತಿ, ಮುಂದಿನ ದಿವಸ ಹಣ್ಣಿನ ಗಿಡ ಆಗಲಿ ಹಣ್ಣು ಸಿಗುತ್ತೆ, ಟಿಂಬರ್ ಗಿಡದಲ್ಲಿ ಒಳ್ಳೆ ಹಣ ಸಿಗುತ್ತೆ, ರೈತರು ಗಟ್ಟಿ ಆಗ್ತೀರಿ. ನೀವು ರೈತರು ಹೆಚ್ಚು ಗಿಡಗಳ ಕಡೆ ಗಮನ ಕೊಡಿ ಅನ್ನೋದೇ ಅವರ ಒಂದು ಉದ್ದೇಶ. ನೀವೆಲ್ಲರೂ ಕೂಡ ಮುಂದೆ ನೀವೆಲ್ಲರೂ ಕೃಷಿಕರ ಮಕ್ಕಳಾಗಿದ್ದೀರಿ, ನೀವೆಲ್ಲರೂ ಮರಗಿಡಗಳ ಕಡೆ ಹೆಚ್ಚು ಗಮನ ಕೊಡಿ. ನಮಗೂ ಆಗಿ ನಮ್ಮವ್ರಿಗೂ ಆಗಲಿ ಮುಂದೆ, ಅದು ಲಾಭನೂ ಹೌದು, ಆಸ್ತಿನೂ ಹೌದು, ಎಲ್ಲದೂ ಹೌದು. ಹಾಗಾಗಿ ಎಲ್ಲ ಕಾಡು ಕೃಷಿ ಕಡೆ ಗಮನ ಹರಿಸ್ತೀರಿ ಅಂತ ನಿಮ್ಮಲ್ಲಿ ನಾನು ಈ ಮಾತು ಹೇಳ್ತಾ ನಿಮಗೆ ಇವತ್ತಿನ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಧನ್ಯವಾದ. ಕೃಷಿ ಬದುಕು ಕಷ್ಟ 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 ಅನ್ನೋದೇ ನಾವು ಕೇಳ್ತೇವೆ. ಯಾವಾಗ ಕಷ್ಟ ಆಗುತ್ತೆ? ನಾವು ಸರಿಯಾಗಿ ತಿಳುವಳಿಕೆ ತಗೊಳ್ದೇನೆ.
ಕೃಷಿ ಮಾಡ್ತಾ ಹೋದಾಗ ಏರುಪೇರಾಗಿ ಖರ್ಚು ಜಾಸ್ತಿಯಾಗಿ ಕಷ್ಟ. ಯಾವುದೇ ರೈತ, ನಾನು ಇಲ್ಲಿ ತನಕ ತುಂಬ ತೋಟಗಳು ಸುತ್ತಾಡಿದ್ದೀನಿ, ನಾನು ಒಂದು 20 ವರ್ಷದ ತೋಟ ಸುತ್ತಾಡಿ, ಯಾರು ಕೈ ಮುಟ್ಟಿ ಕೆಲಸ ಮಾಡ್ತಿದ್ದಾರೋ, ಯಾರು ದನಕರುಗಳನ್ನ ಮಲ್ಲಿಟ್ಕೊಂಡಿದ್ದಾರೋ, ಯಾರು ನೀರನ್ನ ಸದ್ಬಳಕೆ ಮಾಡ್ತಿದ್ದಾರೋ ಅವರೆಲ್ಲ ಕಷ್ಟ ಅಂತ ಯಾರು ಎಲ್ಲೂ ಹೇಳ್ತಾ ಇಲ್ಲ. ನಷ್ಟ ಆಯಿತು ಅಂತಲೂ ಎಲ್ಲಿಲ್ಲ. ಅದಕ್ಕೆ ಒಂದಷ್ಟು ಭೂಮಿನಲ್ಲಿ, ರೈತರು ಭೂಮಿನಲ್ಲಿ ಒಂದಷ್ಟು ಹಸುಗಳು, ಕುರಿಗಳು, ಕೋಳಿಗಳು ಕಡ್ಡಾಯವಾಗಿರ್ಬೇಕು. ನಾವು ಅದನ್ನ ಸಾಕಲ್ಲ, ಅದನ್ನು ಕೊಂಡ್ಕೊಂಡೇ ಬರ್ತೀವಿ ಅಂದರೆ ಅದು ಲಾಸ್ ಆಗುತ್ತೆ. ಅದು ಮುಖ್ಯವಾಗಿರಲಿ. ಭೂಮಿ ಯಾವತ್ತೂ ಕೂಡ ನೇರವಾಗಿ ಮಳೆ ನೀರನ್ನು ಭೂಮಿ ಮಣ್ಣಿಗೆ ಬೀಳೋದನ್ನ ನಾವು ತಡೆ ಹಿಡಿಬೇಕು. ಮರದ ಮೇಲೆ ಬೀಳಲಿ ಆಗುತ್ತೆ, ಹುಲ್ ಮೇಲೆ ಬೀಳಲಿ ಆಗುತ್ತೆ. ನಿಧಾನಕ್ಕೆ ಜಿನುಗ್ ನೀರು ಹೋಗಿ ಮಣ್ಣೊಳಗೆ. ಒಂದು ವರ್ಷದಲ್ಲಿ ಒಂದು ದಿವಸನೂ ನನ್ನ ಭೂಮಿಯಿಂದ ನೀರು ಆಚೆಗೆ ಹೋಗಲ್ಲ, ಕೆರೆಗಳು ಕೋಡಿ ಹೋಗ್ತಾಯಿದೆ ಅಂದರೆ ಏನು ಯಾವ ಥರ ಸಾಧ್ಯ ಆಯಿತು? 1.5 ಎಕರೆಗೆ 360 ತಗ್ಗುಗಳಿದೆ, ಕಟ್ಲುಗಳು ಕಟ್ಟುಗಳು ಕಟ್ಟುಗಳು ಎಲ್ಲ ಕಡೆ. ನನ್ನ ಭೂಮಿ ನೀವು ನೋಡ್ತೀನಿ, ನನ್ನ ಭೂಮಿ ಎಲ್ಲ ಕಡೆ ತ್ಯಾಜ್ಯ, ಅಲ್ಲಲ್ಲ ಅಲ್ಲಲ್ಲ ತ್ಯಾಜ್ಯಗಳು ಆಯ್ತು. ಆ ತಗ್ಗಲ್ಲಿ ಎರೆಹುಳು ಹುಳುಗಳು ವಾಸ ಮಾಡಿ, ರಂಧ್ರಗಳು ನಿರಂತರವಾಗಿ 5 ವರ್ಷ 10 ವರ್ಷ 5 ವರ್ಷ 10 ವರ್ಷ ಅವು ಕೆಲಸ ಮಾಡುವಾಗ ಜಲ್ಡಿ ಆಗಿಬಿಟ್ಟಿತ್ತು. ಪಾತ್ರೆಗೆ ಹಾಕಿದ್ರೆ ನೀರು ನಿಂತ್ಕೊಳ್ಳುತ್ತೆ, ಜಲ್ಡಿಗೆ ಹಾಕಿ ನಿಲ್ಲುತ್ತಾ? ಇದು ಜಲ್ಡಿ ಥರ ಆಗಿದೆ. ಅಂತರ್ಜಲನೂ ನಮಗೆ ಒಳ್ಳೆ ಬಳಕೆ ಆಗುತ್ತೆ. ಅಂತರ್ಜಲ ಬಳಕೆ ಆಯಿತು ಅಂದರೆ ಅವ್ನ ತೋಟದಲ್ಲಿ ಇದು ಏನು ಬರ ಕಮ್ಮಿ ಅಂತಂದರೆ ತೇವಾಂಶ ಚೆನ್ನಾಗಿ ಇರುತ್ತೆ. ತೇವಾಂಶ ಇರೋ ಕಡೆ, ನೆರಳಿರೋ ಕಡೆ ಎರೆಹುಳು ಅರಮನೆಯಲ್ಲಿ ವಾಸ ಮಾಡಿದಂಗೆ ವಾಸ ಮಾಡಿ ಅದಕ್ಕೆ ಒಳ್ಳೆ ಇದು ಜಾಗ ಅದು. ಆಮೇಲೆ ಒಂದಷ್ಟು ಕಾಡಿನ ಜಾತಿ ಮರಗಳಿರಬೇಕು, ಟಿಂಬರಾಗಿ ಸಿಗುತ್ತೆ. ಒಂದು 10 ವರ್ಷ 15 ವರ್ಷ 20 ವರ್ಷದಲ್ಲಿ ಯಾವತ್ತಾರು ನಮಗೊಂದು ಸಂದರ್ಭ ಒಂದು 10 ಲಕ್ಷ ಒಟ್ಟಿಗೆ ಬೇಕಾಯಿತು. ನಾವು 2 ಎಕರೆ 1 ಎಕರೆ 10 ಲಕ್ಷ 20 ಲಕ್ಷ ಏನು ಕೂಡಿಡೋಕ್ಕಾಗಿರಲ್ಲ, ಯಾಕೇನು ಕೂಡಿಡೋಕ್ಕಾಗಲ್ಲ. ಒಂದಷ್ಟು ಮರ ಕಟ್ಕೊಂಡ್ರೆ ಯಾವ್ದಾದ್ರು ಒಂದು ಕಷ್ಟ ಇರ್ಬೋದು, ಯಾವುದೊಂದು ಕಾರ್ಯಕ್ರಮ ಇರ್ಬೋದು. ಒಂದು 10-20 ಮರ ಮಾರಿದ್ರೆ 10-20 ಲಕ್ಷ ಕೊಡ್ಬೋದು. ಈ ಶ್ರೀಗಂಧ ಇದೆ, ಅಗರುಡ್ ಇದೆ, ಟೀಕ್ ಇದೆ, ಈ ಥರವೆಲ್ಲ ಹಾಕಬೇಕು.
ಯಾಕೆ ಮರದ ಬಗ್ಗೆ ಯಾಕೆ ಮತ್ತೆ ಮತ್ತೆ ಮಾತಾಡ್ತೀನಿ ಅಂದರೆ, ತುಂಬ ಜನ ಮಾತಾಡ್ತೀನಿ ನನಗೆ, ನೀವೆಲ್ಲ ಕೇಳಿಸ್ಕೊಂಡು. ಕಾಡು ಬೆಳೆಸಿ ನಾಡು ಉಳಿಸಿ ಅಂದರೆ, ಕಾಡಿಲ್ಲ ಅಂದರೆ ನಾಡೇ ಇರಲ್ಲ. ನಾಡು ಯಾರಿಗೆ ಬೇಕಾಗಿದೆ? ಯಾರ್ದು ನಾಡು? ನಮ್ಮದು. ನಮ್ಮ ನಾಡು ಉಳಿಸ್ಬೇಕು ಅಂದರೆ ನಮ್ಮ ಕಾಡು ಉಳಿಸ್ಕೋಬೇಕು. ಅಂತರ್ಜಲ ಉಳಿಸ್ಕೋಬೇಕು. ನಮ್ಮ ನಾಡು ನಮಗಾಗಿ ನಾಡಿರೋದು, ನಮ್ಮ ನಾಡನ್ನು ನಾವು ಉಳಿಸ್ಕೋಬೇಕು ಅಂದರೆ ಕಾಡನ್ನು ಮುಖ್ಯವಾಗಿ ಉಳಿಸ್ಕೋಬೇಕು. ಕಾಡಲ್ಲಿ ಏನಿದೆ? ಸಾಕಷ್ಟು ಪ್ರಾಣಿಗಳು, ಜೀವಿಗಳು ಎಲ್ಲ ಇದೆ. ಯಾವ ಥರದ ಮರ ಇದೆ? ಎಲ್ಲ ಥರದ ಮರ ಇದೆ. ಓ, ನಮ್ಮ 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 ಕಡೆ ಹಳ್ಳೀಲಿ ಆ ಮರ ಬೆಳೆಯೋಕ್ಕಲ್ಲ, ಈ ಮರ ಬೆಳೆಯೋಕ್ಕಲ್ಲ ಅನ್ನೋ ಜನರ ಭಾವನೆ ಕೆಲವ್ರಿಗಿದೆ. ಕಾಡಲ್ಲಿ ಯಾಕೆ ಎಲ್ಲದೂ ಬೆಳೀತು? ನಿಸರ್ಗ ಎಲ್ಲದಕ್ಕೂ ಅವಕಾಶ ಕೊಟ್ಟಿದೆ. ಹೋಗೋ ತೋರಿಸ್ತೀನಿ, ಅಲ್ಲೊಂದು 8-10 ಕಾಫಿ ಗಿಡ ಇದ್ದಾವೆ. ನಾನು ಹಾಕಿದ್ದಲ್ಲ, ಅಕ್ಕಿ ಬಾಯಲ್ಲಿ ಬಂದಿದ್ದು. ಅದು ಫಸಲು ಬಿಡೋದು ನೋಡಿ ನಾನು ಈಗ 100 ಹಾಕ್ತೀನಿ. ಅದು ನನಗೆ ಗುರುವೇ ಆ್ಯಕ್ಚುಲಿ. ಭೂಮಿ ತಾಯಿ ನನಗೆ ಸಾಕ್ತಾನೆ. ಹೀಗೆ ಈ ರೀತಿ ಮುಂದುವರಿತಾ ಹೋದರೆ ಎಲ್ಲ ರೈತರು, ರೈತ ಸುಖವಾಗಿದ್ದಾನೆ ಅಂತಂದರೆ ಈ ದೇಶ ಭದ್ರವಾಗಿದೆ. ಯಾಕಂದ್ರೆ ರೈತರ ಸಂಖ್ಯೆ ಜಾಸ್ತಿ ಇದೆ. ಅನ್ನದಾತ ಅನ್ನ ಬೆಳೆಯನೇ ಅವನು, ಅವನಿಗೆ ಆರೋಗ್ಯ ಇಲ್ಲ, ಅವನಿಗೆ ಆರ್ಥಿಕತೆ ಇಲ್ಲ ಅಂತಂದರೆ ದೇಶ ಬಡವಾದಂಗೇನೆ. ಆರೋಗ್ಯ ಅನ್ನ ಎರಡು ಇದೆ ಅಂದರೆ ಆ ದೇಶ ಶ್ರೀಮಂತ ದೇಶ. ಇಷ್ಟು ಹೇಳ್ತಾ ನೀವೆಲ್ಲ ಇಷ್ಟು ಆಸಕ್ತಿಯಿಂದ ನಾನೊಬ್ಬನ ಮಾತೇ ಕೇಳಂಗೆ ಸೈಲೆಂಟಾಗಿ ಕೂತಿರೋದಂತೂ ಎಷ್ಟು ಆಲಿಸಿ ಕೇಳ್ತಾ ಇದ್ದೀರಿ. ನಮ್ಮ ಗುರುಗಳು ಅದೆಷ್ಟು ಚೆನ್ನಾಗಿ ನಿಮ್ಮನ್ನು ಕಂಟ್ರೋಲಲ್ಲಿ ಪಾಠ ಕಲಿಸಿದ್ದಾರೆ ಅನ್ನೋದು ತುಂಬ ಸಂತೋಷ. ನಮಸ್ಕಾರ.
ಇಷ್ಟೊತ್ತು ನಮಗೆ ಸಾವಯವ ಕೃಷಿ ಬಗ್ಗೆ ಯಾವುದೇ ರೀತಿ ಕೆಮಿಕಲ್ನ ಯೂಸ್ ಮಾಡದೆ ನಮಗೆ ಗುರುವಿನ ಸ್ಥಾನದಲ್ಲಿ ಹಿರಿಯರಾಗಿ ನಮಗೆ ಅವರ ಅನುಭವಗಳನ್ನ ಹಂಚಿಕೊಟ್ಟಿದ್ದಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ KVK ಪರವಾಗಿ ಕೂಡ ಅವ್ರಿಗೆ ಧನ್ಯವಾದಗಳು.